ನಮಸ್ತೆ, sinchana kitchenಗೆ ಸ್ವಾಗತ. ಇವತ್ತು ಚವಳಿಕಾಯಿ ಮಜ್ಜಿಗೆ ಸಂಡಿಗೆ ಹೇಗೆ ಮಾಡುವುದು ಅಂತ ನೋಡೋಣ. ನೋಡಿ, ತುಂಬಾ ಡಿಫ್ರೆಂಟಾಗಿ ಇದನ್ನು ನಾವು ಹೋಳಿಗೆ ಜೊತೆಗೆ ಕರಿದು ತಿನ್ನಬೇಕು, ತುಂಬಾ ಚೆನ್ನಾಗಿರುತ್ತದೆ. ನಾವು ಮೆಂತೆ ಮೆಣಸಿನ್ಕಾಯಿ ಹೇಗೆ ಮಾಡ್ತೇವಲ್ಲ ಹಾಗೆ ನಾವು ಚವಳಿಕಾಯಿಯಿಂದ ಮಾಡ್ಬೋದು, ತುಂಬಾ ಚೆನ್ನಾಗಾಗತ್ತೆ. ಇದು ಒಂದು ವರ್ಷಕ್ಕೆ ಆಗುವಷ್ಟು ಮಾಡಿ ಇಟ್ಬಿಡಬೇಕು ನಾವು. ನೋಡಿ, ನಾನಿಲ್ಲಿ ಒಂದು ಎರಡು ಕೆ ಜಿಯಷ್ಟು ಚವಳಿಕಾಯಿಯನ್ನು ತೊಗೊಂಡಿದ್ದೇನೆ. ಒಂದು ಸ್ವಲ್ಪ ದಪ್ಪನೇ ಇರೋ ಚವಳಿಕಾಯಿಯನ್ನು ತಗೋಬೇಕು ನಾವು. ಈಗ ಇದಕ್ಕೆ ನಾನಿಲ್ಲಿ ಒಂದು ಬಟ್ಲದಷ್ಟು ಹಳ್ಳುಪ್ಪು ಮತ್ತು ಒಂದು ಸಣ್ಣ ಬಟ್ಲದಲ್ಲಿ ಜೀರಿಗೆ, ಮೆಂತ್ಯ ಪುಡಿ, ಇಂಗು ಮತ್ತು ಅರ್ಧ ಲೀಟರ್ದಷ್ಟು ಮೊಸರು ತೊಗೊಂಡಿರುವುದು. ಎರಡು ಕೆ ಜಿ ಚವಳಿಕಾಯಿಗೆ ಅರ್ಧ ಲೀಟರ್ದಷ್ಟು ಮೊಸರು ಬೇಕಾಗುತ್ತೆ. ಇದಕ್ಕೆ ನಾನಿಲ್ಲಿ ಒಂದು ಬಟ್ಲದಷ್ಟು ಹಳ್ಳುಪ್ಪು, ಒಂದು ಟೇಬಲ್ ಸ್ಪೂನಿನಷ್ಟು ಇಂಗು, ಒಂದು ಬಟ್ಲದಷ್ಟು ಸಣ್ಣ ಬಟ್ಲದಲ್ಲಿ ಒಂದು ಬಟ್ಲದಷ್ಟು ಜೀರಿಗೆ, ಒಂದು ಎರಡು ಟೇಬಲ್ ಸ್ಪೂನಿನಷ್ಟು ಮೆಂತ್ಯ ಪುಡಿ, ಇಷ್ಟನ್ನು ಹಾಕಿ ಸಣ್ಣಗೆ ನಾವು ಮಿಕ್ಸಿ ಮಾಡಬೇಕು ಇದನ್ನು. ನೋಡಿ, ಈಗ ತುಂಬಾ ಸಣ್ಣಗೆ ಮಾಡಬೇಕು ನಾವು ಇದು ಪುಡಿಯನ್ನು. ಈಗ ನಾನಿಲ್ಲಿ ಒಂದು ದೊಡ್ಡ ಬೊಗಣಿಯಲ್ಲಿ ಒಂದು ಅರ್ಧ ಲೀಟರ್ದಷ್ಟು ಮೊಸರು ಹಾಕ್ತಾ ಇರೋದು. ಈಗ ಇದಕ್ಕೆ ಒಂದು ಲೀಟರ್ದಷ್ಟು ನೀರನ್ನು ಹಾಕಬೇಕು ನಾವು. ಹಾಕಿಬಿಟ್ಟು ನಾವು ಮೊಸರನ್ನು ಮಜ್ಜಿಗೆ ಮಾಡ್ಕೋಬೇಕು. ಮಜ್ಜಿಗೆ ಒಂದು ಸ್ವಲ್ಪ ಗಟ್ಟಿನೇ ಇರಬೇಕು. ಇದಕ್ಕೆ ನಾವು ಸರಿಯಾಗಿ ಒಂದು ಲೀಟರ್ದಷ್ಟು ನೀರನ್ನು ಹಾಕಿಬಿಟ್ಟು ನಾವು ಈಗ ಮಜ್ಜಿಗೆ ಮಾಡ್ಕೋಬೇಕು. ನೋಡಿ, ತುಂಬಾ ಸಾಫ್ಟಾಗಿ ಮಜ್ಜಿಗೆ ಮಾಡ್ಕೋಬೇಕು ನಾವು. ಸ್ವಲ್ಪ ಮೊಸರು ಹುಳಿಯಾಗಿದ್ದರೆ ಚೆನ್ನಾಗಿರುತ್ತೆ. ನೋಡಿ, ಈಗ ಈ ಮಜ್ಜಿಗೆಗೆ ನಾನಿಲ್ಲಿ ಆಗಲೇ ಪುಡಿ ಮಾಡಿಟ್ಟಿರುವ ಜೀರಿಗೆ ಪುಡಿ, ಉಪ್ಪಿನ ಪುಡಿ ಎಲ್ಲವೂ ಹಾಕಿ ಈಗ ಇದನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರೋದು. ಮಜ್ಜಿಗೆ ಜೊತೆಗೆ ಅದು ಎಲ್ಲವೂ ಚೆನ್ನಾಗಿ ಮಿಕ್ಸ್ ಆಗಬೇಕು. ನೋಡಿ, ಇದನ್ನು ಮಾಡೋದಕ್ಕೆ ನಮಗೆ ಒಂದು ವಾರ ಟೈಮ್ ಬೇಕಾಗತ್ತೆ. ಈಗ ನಾವು ಚವಳಿಕಾಯನ್ನು ಇದಕ್ಕೆ ಹಾಕಿ ಇಡೀ ಒಂದು ರಾತ್ರಿ ನಾವು ನೆನೆಯಲು ಬಿಡಬೇಕು. ಚವಳಿಕಾಯನ್ನು ನಾನು ಚೆನ್ನಾಗಿ ತೊಳೆದು ಇಟ್ಟಿದ್ದೆ. ಈಗ ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡಬೇಕು. ಇಷ್ಟು ಚವಳಿಕಾಯನ್ನು ಈ ಮಜ್ಜಿಗೆಗೆ ಹಾಕಿಬಿಟ್ಟು ಈಗ ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಡೀ ರಾತ್ರಿ ನಾವು ಇದನ್ನು ಮಜ್ಜಿಗೆಯಲ್ಲೇ ನೆನೆಯಲು ಬಿಡಬೇಕು. ನೋಡಿ, ನಾನು ಇದೇ ಥರ ಆಗಲೇ ನಾನು ಬುದ್ಮಿಕಾಯಿದು ಸಂಡಿಗೆ ಕೂಡ ಹೇಗೆ ಮಾಡುವುದು ಅಂತ ತೋರಿಸಿದ್ದೇನೆ ನಿಮಗೆ. ಅದೇ ಥರನೇ ನಾವು ಇದನ್ನು ಚವಳಿಕಾಯಿಯಿಂದ ಮಾಡ್ಬೋದು. ಕೈಯಿಂದನೇ ನಾವು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ನೆನೆಯಲು ಇಡಬೇಕು.
ನೋಡಿ, ಈ ಥರ ಒತ್ತಿ ಮೇಲ್ಗಡೆ ಮಜ್ಜಿಗೆ ಬರುತ್ತೆ. ಈಗ ಇದನ್ನು ಬಾಯಿಗೆ ಒಂದು ಬಟ್ಟೆಯನ್ನು ಕಟ್ಟಿ ತೆಳುವಾದದ್ದು ಕಟ್ಬಿಟ್ಟು ಇದನ್ನು ಇಡೀ ರಾತ್ರಿ ನಾವು ಬಿಟ್ಟುಬಿಡಬೇಕು ಹೀಗೆ. ನೋಡಿ, ಇದನ್ನು ಈ ಥರ ಹಾಕಿಬಿಟ್ಟು ಇಟ್ಬಿಡಿ. ಬೆಳಗ್ಗೆ ಎದ್ದು ನಾವು ಒಣ ಹಾಕಬೇಕು. ಈಗ ಮಾರನೇ ದಿನ ಬೆಳಗ್ಗೆ ತೋರಿಸ್ತಾ ಇರೋದು ನಾನು ನಿಮಗೆ. ನೋಡಿ, ಈಗ ಇದು ಎಲ್ಲವೂ ಚೆನ್ನಾಗಿ ಒಂದು ಸ್ವಲ್ಪ ಮಜ್ಜಿಗೆ ಎಲ್ಲವೂ ಹೀರಿದೆಯಲ್ಲ. ಈಗ ಇದನ್ನು ನಾನು ತೆಗೆದ್ಬಿಟ್ಟು ಬಿಸಿಲಿಗೆ ಒಣ ಹಾಕಬೇಕು. ನೋಡಿ, ನಿಮಗೆ ನೀವು ಬುಡ್ಮಿಕಾಯ್ದು ವಿಡಿಯೋ ನೋಡಿದರೆ ಇದು ಗೊತ್ತಾಗುತ್ತೆ ನಿಮಗೆ ಹೇಗೆ ಮಾಡೋದು ಅಂತ. ಸೇಮ್ ಅದೇ ಥರನೇ ನಾವು ಇದನ್ನು ಮಾಡ್ಕೋಬೇಕು. ಈಗ ಇದನ್ನು ಮಜ್ಜಿಗೆಯಿಂದ ತೆಗೆದ್ಬಿಟ್ಟು ಈಗ ಮಿಕ್ಕಿರುವ ಮಜ್ಜಿಗೆಗೆ ಮತ್ತೆ ಒಂದು ಬಟ್ಟೆ ಕಟ್ಟಿ ಇಟ್ಬಿಡಬೇಕು. ಈಗ ಈ ಚೌಳಿಕಾಯನ್ನು ನಾವು ಬಿಸಿಲಿಗೆ ಒಣ ಹಾಕಬೇಕು. ನೋಡಿ, ಚೌಳಿಕಾಯನ್ನು ನಾವು ತುಂಬಾ ತೆಳುವಾಗಿ ಬಿಸಿಲಲ್ಲಿ ಒಣಗಾಕಬೇಕು ಇಡೀ ದಿನ. ನೋಡಿ, ಇದು ಸಾಯಂಕಾಲ ಇಷ್ಟು ಒಣಗಿದೆ. ಇದು ನಿಮಗೆ ತೋರಿಸ್ತಾ ಇರೋದು ನಾನಿದು ಸಾಯಂಕಾಲ. ಈಗ ಇದನ್ನು ಒಯ್ದುಬಿಟ್ಟು ನಾವು ಮತ್ತೆ ರಾತ್ರಿ ಎಲ್ಲ ಮಜ್ಜಿಗೆಯಲ್ಲೇ ನೆನೆ ಇಟ್ಬಿಡಬೇಕು. ನೋಡಿ, ಈಗ ನಾನು ಮಜ್ಜಿಗೆಯಲ್ಲೇ ಹಾಕಿ ಮತ್ತೆ ರಾತ್ರಿ ಇದು ಮಜ್ಜಿಗೆಯಾಗೆ ಹಾಕಿ ಮತ್ತೆ ನೆನೆ ಇಡ್ತಾ ಇರೋದು. ಇದೇ ಥರ ನಾವು ಮೂರು ದಿನ ಮಾಡಬೇಕಾಗತ್ತೆ. ನೋಡಿ, ಸ್ವಲ್ಪ ಒಣಗಿದೆ ಇವತ್ತು, ನಾಳೆ ಮತ್ತೆ ಸ್ವಲ್ಪ ಜಾಸ್ತಿ ಒಣಗುತ್ತೆ ಅದು. ಈಗ ನಾವು ಮಜ್ಜಿಗೆಗೆ ಹಾಕಿದರೆ ಮತ್ತೆ ಇಡೀ ರಾತ್ರಿ ಅದು ಮಜ್ಜಿಗೆ ಚೆನ್ನಾಗಿ ಹೀರುತ್ತೆ. ಮೂರನೇ ದಿನಕ್ಕೆ ಮಜ್ಜಿಗೆ ಎಲ್ಲವೂ ಖಾಲಿ ಖಾಲಿಯಾಗಿಬಿಡುತ್ತೆ ಇದು. ನೋಡಿ, ಈ ಥರ ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಈಗ ಬಾಯಿಗೆ ಮತ್ತೆ ನಾವು ಬಟ್ಟೆಯನ್ನು ಕಟ್ಟಿ ಇಟ್ಟುಬಿಡಬೇಕು. ಇಡೀ ರಾತ್ರಿ ಹೀಗೇ ನಾವು ಇಟ್ಟುಬಿಡಬೇಕು ಇದನ್ನು. ನೋಡಿ, ಈ ಥರ ಕೈಯಿಂದ ಒಂದು ಸ್ವಲ್ಪ ಒತ್ತಿ ಮೇಲ್ಗಡೆ ಒಂದು ಬಟ್ಟೆಯನ್ನು ಹಾಕಿ ಇಟ್ಬಿಡಿ ಇದನ್ನು. ಬಟ್ಟೆ ಒಂದು ಸ್ವಲ್ಪ ತೆಳುವಾದದ್ದೇ ಇರ್ ಇರಬೇಕು. ನೋಡಿ, ಈಗ ಮತ್ತೆ ಇದು ಮಾರನೇ ದಿನ ನಿಮಗೆ ತೋರಿಸ್ತಾ ಇರೋದು. ಈಗ ಮತ್ತೆ ನಾವು ಮಜ್ಜಿಗೆಯಿಂದ ತೆಗಿಬೇಕು, ಮತ್ತೆ ನಾವು ಬಿಸಿಲಿಗೆ ಒಣ ಹಾಕಬೇಕು. ನೋಡಿ, ಎಷ್ಟು ಕಡಿಮೆಯಾಗಿದೆ ಅಂತ ಚೌಳಿಕಾಯಿ ಎಲ್ಲವೂ ಸ್ವಲ್ಪ ತೆಳುವಾಗಿ ಎಲ್ಲ ಉಪ್ಪು ಜೀರಿಗೆ ಎಲ್ಲವೂ ಅದು ಹೀರಿದೆ. ನೋಡಿ, ಇಷ್ಟು ಚೌಳಿಕಾಯಿಯನ್ನು ನಾವು ತೆಗೆದ್ಬಿಟ್ಟು ಬಿಸಿಲಲ್ಲಿ ಮತ್ತೆ ಇವತ್ತು ಒಣ ಹಾಕಬೇಕು.
ಈಗ ಬಟ್ಟೆಯನ್ನು ಕಟ್ಟಿ ಇಟ್ಬಿಡಿ. ನೋಡಿ, ನಾವು ಇದೇ ಥರ ಮೂರು ದಿನ ಮಾಡೇಬೇಕು. ನಂತರ ನಾವು ಮೂರು ದಿನ ಕಂಟಿನ್ಯೂ ಆಗಿ ಒಣಗಿಸ್ಬೇಕು ಬಿಸಿಲಲ್ಲಿ. ನೋಡಿ, ಇವಾಗ ಇದು ಹಾಕಿದ್ದೇನೆ, ಮತ್ತೆ ನಾನು ತಂದು ಹಾಕಿದ್ದೇನೆ. ಇದು ಕೊನೆಯ ದಿನ. ನೋಡಿ, ಎಲ್ಲವೂ ಮಜ್ಜಿಗೆ ಚೆನ್ನಾಗಿ ಹೀರಿದೆ, ಎಲ್ಲ ಮಜ್ಜಿಗೆ ಖಾಲಿಯಾಗಿದೆ. ಈಗ ಇಷ್ಟನ್ನು ಒಯ್ದುಬಿಟ್ಟು ನಾವು ಬಿಸಿಲಲ್ಲಿ ಒಣ ಹಾಕಬೇಕು. ಈಗ ನಾವು ಕಂಟಿನ್ಯೂಯಸ್ ಆಗಿ ಮೂರು ದಿನ ಬಿಸಿಲಲ್ಲಿ ಒಣಗಿಸ್ಬೇಕು. ತುಂಬಾ ಕಟ್ಟಿಯಾಗುತ್ತೆ ಆಗ. ತುಂಬ ಚೆನ್ನಾಗಿ ಒಣಗಿಸ್ಬೇಕು ನಾವು. ನೋಡಿ, ಇದನ್ನು ನಾವು ಒಂದು ವರ್ಷಕ್ಕೆ ಆಗುವಷ್ಟು ಮಾಡಿ ಇಟ್ಬಿಡಬೇಕು. ನಮಗೆ ಹಬ್ಬ ಅದು ಇದ್ದಾಗ ನಾವು ಹೋಳಿಗೆ ಜೊತೆಗೆ ಇದನ್ನು ಕರೆದು ತಿಂದರೆ ತುಂಬಾ ಚೆನ್ನಾಗಿರುತ್ತದೆ. ಮೆಂತೆ ಮೆಣಸಿನ್ಕಾಯಿ ಥರನೇ ಇದನ್ನು. ನೋಡಿ, ಇವಾಗ ನಾನು ಬಿಸಿಲಲ್ಲಿ ಒಣ ಹಾಕಿದ್ದೇನೆ. ನೋಡಿ, ಇದು ಕೊನೆಯದಾಗಿ ನಾನು ತೋರಿಸ್ತಾ ಇರೋದು. ಎಲ್ಲವೂ ಚೆನ್ನಾಗಿ ಒಣಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಎಷ್ಟು ತೆಳುವಾಗಿದೆ ಇದು. ಚೌಳಿಕಾಯಿಂದ ಮಾಡಿರೋದು ಅಂತ ಗೊತ್ತನೇ ಆಗೋದಿಲ್ಲ, ಆ ಥರ ಒಣಗಿದೆ ಇದು. ಈಗ ಇದನ್ನು ಈ ಥರ ಮಾಡಿ ಇಟ್ಬಿಡಬೇಕು. ನೋಡಿ, ಕರೆದು ತೋರಿಸ್ತೀನಿ ನಿಮಗೆ. ಎಣ್ಣೆ ಬಿಸಿಯಾಗಿದೆ. ತುಂಬ ಬೇಗನೆ ಕರೆದು ಬಿಡಬೇಕು ನಾವು. ಪಟ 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 ಹಾಕಿ ಪಟ ಪಟ ತೆಗೆದು ಬಿಡಬೇಕು. ನೋಡಿ, ಇಷ್ಟು ಕೆಂಪಗಾದರೆ ಸಾಕು, ತುಂಬ ಜಾಸ್ತಿ ಏನು ಬೇಡ. ನೋಡಿ, ಇವಾಗ ಮತ್ತೊಮ್ಮೆ ಕರೆದು ತೋರಿಸ್ತೀನಿ ನಿಮಗೆ. ನೋಡಿ, ತುಂಬ ಬೇಗನೆ ತೆಗೆದು ಬಿಡಬೇಕು ನಾವು. ಒಂದು ಸ್ವಲ್ಪ ಎಣ್ಣೆ ಸಿಡಿಯುತ್ತೆ. ನೋಡಿ, ಈ ಥರ ಬೇಗ ಬೇಗನೆ ಕರೆದು ತೆಗೆದು ಬಿಡಬೇಕು ನಾವು. ನೋಡಿ, ಎಷ್ಟು ಚೆನ್ನಾಗಾಗಿದೆ ಅಂತ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ನೀವು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ ಮತ್ತು ಶೇರ್ ಮಾಡಿ. Thank you.